For latest cantonment news updates, subscribe to C N T News and click bell icon to get regular updates.
ಮುಖ್ಯ ರಸ್ತೆಯಿಂದ ನೀವು ಒಳಗಡೆ ಹೋದಂತ ಸಂದರ್ಭದಲ್ಲಿ ಗಬ್ಬು ನಾರ್ತಾ ಇದೆ ಕಸದ ಗುಡ್ಡೆಗಳು. ನೀವು ಬ್ರಾಂಡ್ ಚಿಂತಾಮಣಿ ಮಾಡ್ತೀರಾ? ಹೇಗ್ ಮಾಡ್ಲಿಕ್ಕೆ ಆಗುತ್ತೆ? ನೀವು ನೀವು ನಗರಸಭೆ ಆಯುಕ್ತರಿಗೆ ನಿಮ್ ಜವಾಬ್ದಾರಿ ಅಲ್ವಾ? ಇವತ್ತು ನೀವು ನೋಡಿ, ನಗರ ನಗರ ಭಾಗದಲ್ಲಿ ಎಲ್ಲಾ ವಾರ್ಡ್ಗಳಲ್ಲಿ ಕೂಡ ಎಲ್ಲೆಲ್ಲಿ ಕಸದ ಗುಡ್ಡೆಗಳು ಬಿದ್ದಿದ್ದಾವೆ. ಒಂದು ವಾರ ಆದ್ರೂ ಹತ್ತು ದಿವಸ ಆದ್ರೂ ಕೂಡ ಆ ಗುಡ್ಡೆಗಳು ತೆಗಿತಾ ಇಲ್ಲ. ಗಬ್ಬುನಾರು ವಾಸನೆ ಬರ್ತಾ ಇದ್ದಾರೆ, ರಸ್ತೆಗಳಲ್ಲಿ ಓಡಾಡ್ಲಿಕ್ಕೆ ಆಗೋದಿಲ್ಲ, ಮೂಗ್ ಮುಚ್ಕೊಂಡು ಹೋಗ್ತಾ ಇದಾರೆ. ನಾಯಿಗಳೆಲ್ಲ ಅದನ್ನೆಲ್ಲ ಕಿತ್ತು ಕಿತ್ತು ರೋಡ್ಗೆ ಹಾಕ್ತಾ ಇದೆ. ಈಗ ನಾನು ಬರ್ಬೇಕಾದ್ರೆ ಇಲ್ಲಿ ಯಾವ್ದೋ ಹಾಸ್ಟ್ಲಿಂದ ದೊಡ್ಡ ಕಸದ ಗುಡ್ಡೆ, ಅಂದ್ರೆ ನಗರ ಭಾಗದಿಂದ ಈ ಕಡೆ ತಂದು ಹಾಕ್ಬಿಟ್ರೆ ನಿಮ್ಗೆ ನಿಮ್ಗೆ ಜವಾಬ್ದಾರಿ ಅಲ್ವಾ ಅದು? ಎಲ್ಲಿಂದ ಬಂದು ಹಾಕ್ತಾರಲ್ಲಿ? ನೀವು ನಗರ ಭಾಗದಲ್ಲಿ ನೋಡಿ, ಇವತ್ತು ನಮ್ಮ ಅಂಜನಿ ಬಡಾವಣೆಯಲ್ಲಿ ನೋಡಿ, ನಗರಸಭೆ ಆಯುಕ್ತರಿಗೂ ಕೂಡ ಜವಾಬ್ದಾರಿ ಇದೆ. ಅದನ್ನು ಕೂಡ ನೀವು ಸೈಮಲ್ಟೇನಿಯಸ್ ಆಗಿ ನೀವು ಅದನ್ನು ಕೂಡ ನಿಮ್ ಜವಾಬ್ದಾರಿ ಅಲ್ವಾ, ನೀವು ಅದನ್ನ ಮಾಡ್ಬೇಕಲ್ವಾ? ಮತ್ತೆ ಈಗಲೂ ಕೂಡ ನಾನು ಹೇಳ್ತೇನೆ, ನಗರಸಭೆ ಆಯುಕ್ತರು ಈ ಒಂದು ಸೆಂಟರ್ ಮೀಡಿಯನ್ ಇಂದ ನೀವು ಬಲಭಾಗಕ್ಕೆ ಎಷ್ಟು ತಗೊಳ್ತೀರೋ ಎಡಭಾಗಕ್ಕೂ ನೀವು ಅಷ್ಟೇ ತಗೊಳ್ಳಿ. ಆದ್ರೆ ನಿಮ್ಗೆ ಸಿಕ್ಕಿದೆ ಅಂತ ಹೇಳಿ ನೀವು ಎಷ್ಟಂದ್ರೆ ಅಷ್ಟು ಹೊಡೆಯುವಂಥದ್ದು ಇದೆಲ್ಲ ಸರಿ ಇಲ್ಲ. ಇವತ್ತು ನೀವು ಎಂಟು ಕೋಟಿ ಮೂವತ್ತೇಳು ಲಕ್ಷ ಇವತ್ತು ನೀವೇನ್ ಖರ್ಚು ಮಾಡ್ತಾ ಇದ್ದೀರಾ? ಫುಟ್ಪಾತ್ ತೆರವುಗೊಳಿಸಿ ಇವತ್ತು ಫುಟ್ಪಾತ್ ನೀವು ಮಾಡ್ಲಿಕ್ಕೆ ನೀವು ಹೋಗಿದ್ದೀರಾ. ಇವತ್ತು ಸುಮಾರು ನನಗೆ ಗೊತ್ತಿದ್ದಂಗೆ ಹತ್ತರಿಂದ ಹದಿನೈದು ಕೋಟಿ ರೂಪಾಯಿಗಳನ್ನ ಇವತ್ತು ಪಾಪ ಅವ್ರಿಗೆಲ್ರಿಗೂ ಕೂಡ ಮಾಲೀಕರಿಗೆ ಲಾಸ್ ಆಗಿದೆ. ನಮ್ ಸಿಸ್ಟಮ್ ಆಗಿದೆ. ನೀವು ಮೂರ್ ದಿವ್ಸಕ್ಕೆ ಹೇಳ್ಬಿಟ್ರೆ ಯಾರು ಖಾಲಿ ಮಾಡೋದಿಲ್ಲ, ತೆಗಿಯೋದಿಲ್ಲ. ಇನ್ನೂ ಸ್ವಲ್ಪ ಅವಕಾಶ ಕೊಟ್ಟು ಅವರೇ ಅವರೇ ತಗೊಂಡಿದ್ದಿದ್ರೆ ಇನ್ನು ಸ್ವಲ್ಪ ಅವ್ರಿಗೆ ಸ್ವಲ್ಪ ಅನುಕೂಲ ಆಗ್ತಾ ಇತ್ತು. ನೀವು ಜೆ ಸಿ ಬಿಗಳು ತಗೊಂಡೋಗಿ ನೀವು ಕಿತ್ತಾಕಿದಾಗ ಗೋಡೆಗಳೆಲ್ಲ ಅಲ್ಲಿ ಶೇಕ್ ಆಗಿರ್ತವೆ. ಅವ್ರಿಗೆ ಎಷ್ಟು ನಷ್ಟ ಆಗಿದೆ ಅಂದ್ರೆ, ನೀವು ಎಂಟು ಕೋಟಿ ರೂಪಾಯಿ ನೀವು ಅಭಿವೃದ್ಧಿ ಖರ್ಚು ಮಾಡಿದ್ರೆ ಇವತ್ತು ಹದಿನೈದು ಕೋಟಿ ರೂಪಾಯಿ ಖರ್ಚಾಗಿದೆ, ನಾ ನಷ್ಟ ಆಗಿದೆ ಆ ಮಾಲೀಕರಿಗೆ ಎಲ್ರಿಗೂ ಕೂಡ. ಆದ್ರೆ ನಮ್ಮ ವ್ಯವಸ್ಥೆಗಳಾಗಿದೆ. ನೀವು ಮೂರ್ ದಿವಸ ಟೈಮ್ ಕೊಟ್ಬಿಟ್ರೆ ಯಾರು ತೆಗಿಯೋದಿಲ್ಲ. ಇದು ನೀವು ಮಾಡುವಂತದಕ್ಕೆ ಇವತ್ತು ಆಯುಕ್ತರಿಗೆ ಮಾಡುವಂತದಕ್ಕೆ ಬಹಳಷ್ಟು ಕೆಲಸಗಳಿದಾವೆ. ಅದು ಮಾಡ್ಲಿ, ಇದು ಮಾಡ್ಲಿ, ಆದ್ರೆ ಇಲ್ಲಿ ಡಿಸಿಪ್ಲಿನ್ ಇರ್ಬೇಕು, ಯೂನಿಫಾರ್ಮ್ ಇರ್ಬೇಕು. ನೀವು ನಿಮ್ಗೆ ಇಷ್ಟ ಬಂದಿದ್ದ ಕಡೆ ನೀವು ಜಾಸ್ತಿ ಹೊಡೆಯೋದು, ನೀವು ಬೇಕಾಗಿರೋ ಕಡೆ ಬಿಟ್ಬಿಡೋದು. ಇವತ್ತು ನೀವು ಕನ್ನಂಪಲ್ಲಿಯಿಂದ ಒಂದ್ ಕಡೆಯಿಂದ ನೋಡ್ಕೊಂಡು ಹೋಗಿ ಎಲ್ಲೆಲ್ಲಿ ನೀವು ಬಿಟ್ಟಿದ್ದೀರಾ ಅಂತ ಗೊತ್ತಾಗುತ್ತೆ. ಯಾಕೆ ಬಿಟ್ರಿ? ಇವತ್ತು ನೀವು ಕಿಶೋರ್ ಎದುರುಗಡೆ ಅಲ್ಲಿ ಅಲ್ಲಿ ಕೂಡ ಯಾಕೆ ಅಲ್ಲಿ ನೀವು ನಿಮ್ ಕಾಂಪೌಂಡ್ ಇದೆ ಅಂತನಾ? ನೀವು ಕಾಂಪೌಂಡ್ ಹಾಕಿದ್ರೆ ಕಿಶೋರ್ ವಿದ್ಯಾಭವನ ಅಂತ ಅದನ್ನ ಅದಕ್ಕೆ ನೀವು ಬಿಟ್ಟಿದ್ದೀರಾ? ತೆಗಿಸ್ಬೇಕಲ್ಲ, ಎಲ್ಲ ತೆಗಿಸ್ಬೇಕಲ್ಲ.
ಸೊ ಹಾಗಾಗಿ ಅಭಿವೃದ್ಧಿ ಮಾಡೋದ್ರಲ್ಲಿ ನಮ್ದು ಯಾರ್ದು ಕೂಡ ತಕರಾರಿಲ್ಲ. ಅಭಿವೃದ್ಧಿ ಮಾಡ್ಲಿ, ಚೆನ್ನಾಗಿ ಫುಟ್ಪಾತ್ ಮಾಡ್ಲಿ, ಎಲ್ಲ ಮಾಡ್ಲಿ, ಜನರಿಗೆ ಸಾರ್ವಜನಿಕವಾಗಿ ಎಲ್ರಿಗೂ ಕೂಡ ಅನುಕೂಲ ಆಗಲಿ. ಆದ್ರೆ ನೀವು ಮಾಡುವಂತ ಕೆಲಸ ಯಾರು ಕೂಡ ಬೆಟ್ಟು ಬೆಟ್ಟಲ್ಲಿ ತೋರಿಸ್ಬಾರ್ದು. ಆ ರೀತಿ ನೀವು ಎಲ್ಲರೂ ಕೂಡ ಒಂದು ಸಮನಾಗಿ ತಗೊಳ್ಬೇಕು, ಎಲ್ಲರನ್ನು ವಿಶ್ವಾಸಕ್ಕೆ ತಗೊಳ್ಳು ತಗೊಂಡು ಮಾಡುವಂತದ್ದು ಕೂಡ ಒಳ್ಳೇದು. ಮೂರ್ ದಿವಸ ನೀವು ನೀವು ಅವಕಾಶ ಕೊಟ್ಟಿದ್ದೀರಾ ಅಲ್ವಾ? ಬೇರೆ ಬೇರೆ ರೀತಿಯಲ್ಲಿ ಮಾತನಾಡಿದ್ದಾರೆ. ಆದ್ರೆ ಒಬ್ಬ ಅಧಿಕಾರಿ ಅಧಿಕಾರಿಯಾಗಿ ವರ್ತನೆ ಮಾಡ್ಬೇಕು. ನೀವು ರಾಜಕಾರಣಿಯಾಗಿ ರಾಜಕಾರಣಿಗಿಂತ ಹೆಚ್ಚಾಗಿ ನೀವು ವರ್ತನೆ ಮಾಡುವಂತದ್ದು ಇದೆಯಲ್ಲ, ಇದು ಎಲ್ಲೋ ಒಂದ್ ಕಡೆ ನಿಮ್ಮ ವರ್ತನೆ ಬಹಳ ಬಹಳ ಅತಿರೇಕ ಅಂತ ಕಾಣಿಸ್ತಾ ಇದೆ. ಬಹುಶಃ ನೀವು ನಗರಸಭೆ ಆಯುಕ್ತರಾಗಿ ನೀವು ಮಾಡುವಂತದಕ್ಕೆ ಬಹಳ ಕೆಲಸ ಇದೆ, ಬಹಳ ಕೆಲಸ ಇದೆ. ನೀವು ಪ್ರಮುಖ ರಸ್ತೆಯಿಂದ.